ರಾಮಾಯಣ ಮಹಾಕಾವ್ಯದಲ್ಲಿ ಬರುವಂತಹ ಈ ಕಿಷ್ಕಿಂಧ ಪ್ರದೇಶ ಹನುಮ ಹುಟ್ಟಿದ ನಾಡು ಅಂತಲೇ ಪ್ರಸಿದ್ಧಿ ಪಡೆದಿರುವಂತಹ ಅಂಜನಾದ್ರಿ ಬೆಟ್ಟವು ಇವತ್ತು ವಿಶ್ವವಿಖ್ಯಾತಿಯನ್ನು ಪಡೆದಿರುವಂತಹ ಒಂದು ಸ್ಥಳವಾಗಿದ್ದು, ಮೊದಲು ಹಂಪಿ ಅಂತ ಹೇಳ್ತಾ ಇದ್ರು, ಈಗ ಹಂಪಿ ಹೆಸರು ಹಾಳು ಹಂಪಿ ಆಗ್ಬಿಟ್ಟಿದೆ. ಅದನ್ನು ಮೀರಿ ಬೆಳೆದಿರುವಂಥದ್ದು ಈ ಅಂಜನಾದ್ರಿ ಬೆಟ್ಟ ಅಂತಲೇ ಹೇಳ್ಬೋದು. ಪಶ್ಚಿಮದ ಹುಬ್ಬಳ್ಳಿಯಿಂದ ಎರಡುನೂರು ಕಿಲೋಮೀಟರ್ ಆಗುತ್ತೆ, ಪೂರ್ವದ ಬಳ್ಳಾರಿಯಿಂದ ಎಪ್ಪತ್ತು ಕಿಲೋಮೀಟರ್ ಆಗುತ್ತೆ, ಉತ್ತರದ ಬಿಜಾಪುರದಿಂದ ಎರಡುನೂರು ಕಿಲೋಮೀಟರ್ ಆಗುತ್ತೆ ಹಾಗೂ ದಕ್ಷಿಣದ ಹೊಸಪೇಟೆಯಿಂದ ಕೇವಲ ಎಪ್ಪತ್ತು ಕಿಲೋಮೀಟರ್ ಆಗುತ್ತೆ. ಮುಖ್ಯ ರಸ್ತೆಯ ಮೇಲಿರುವಂತಹ ಅಂಜನಾದ್ರಿ ಬೆಟ್ಟ ಇವತ್ತು ಸುತ್ತಮುತ್ತಲು ಏರಿಯಾಗಳಿಗೆ ಬಹಳ ದೊಡ್ಡ ಮಟ್ಟದ ಐತಿಹಾಸಿಕ ಸ್ಥಳವಾಗಿದ್ದು, ಇಲ್ಲಿ ದೇಶ ವಿದೇಶಗಳಿಂದ ಸಾವಿರಾರು ಜನ ದಿನಾಲೂ ಇಲ್ಲಿ ಅಂಜನಾದ್ರಿ ಸ್ವಾಮಿಯ ದರ್ಶನಕ್ಕಾಗಿ ಬರ್ತಾರೆ. ಇದರ ಮುಖ್ಯ ದ್ವಾರದ ಮೂಲಕ ಐದುನೂರ ಎಪ್ಪತ್ತೈದು ಮೆಟ್ಟಿಲುಗಳನ್ನು ಹತ್ತಿ ಹಾಗೂ ಹಿಂಗಡೆಯ ದ್ವಾರದಿಂದ ನಾಲ್ಕುನೂರ ಇಪ್ಪತ್ತೈದು ಮೆಟ್ಟಿಲುಗಳನ್ನು ಹೇರಿ ಅಂಜನಾದ್ರಿ ಸ್ವಾಮಿಯ ದರ್ಶನವನ್ನು ಪಡೆದ ನಂತರ ಒಂದು ಆಹ್ಲಾದಕರ ವಾತಾವರಣದಲ್ಲಿ ಬೆಟ್ಟದ ಮೇಲ್ಗಡೆಯಿಂದ ಪ್ರಕೃತಿ ನಿಸರ್ಗವನ್ನು ನೋಡುವುದೇ ಒಂದು ಮಹಾ ಹಬ್ಬ ಅಂತಲೇ ಹೇಳ್ಬೋದು. ಇದನ್ನು ಅನುಭವಿಸಿದವರಿಗೆ ಗೊತ್ತು. ಹರಿಯುತ್ತಿರುವಂತಹ ತುಂಗಭದ್ರಾ ನದಿ ಹಾಗೂ ಸುತ್ತಮುತ್ತಲಿನ ಪ್ರಾಕೃತಿಕ ಸೌಂದರ್ಯವೇ ಈ ಅಂಜನಾದ್ರಿ ಸ್ವಾಮಿಯ ಸೌಂದರ್ಯಕ್ಕಿಂತ ದುಪ್ಪಟ್ಟು ಅಂತಲೇ ಹೇಳ್ಬೋದು. ಅದರ ಮೇಲಿಂದನೇ ಹಂಪಿಯ ಎಲ್ಲ ಏರಿಯಾಗಳು ನಮಗೆ ಕಾಣಸಿಗುತ್ತೆ. ತುಂಗಭದ್ರಾ ನದಿ ದಡದಲ್ಲಿರುವಂತಹ ಹಂಪಿ ಮತ್ತು ಅಂಜನಾದ್ರಿ ಬೆಟ್ಟಗಳು ಇವತ್ತು ವಿಶ್ವವಿಖ್ಯಾತಿಯನ್ನು ಪಡೆದಿರುವಂತಹ ಪ್ರದೇಶಗಳಾಗಿವೆ. ಹದಿನೈದು ವರ್ಷಗಳ ಹಿಂದೆ ಯಾವ ಲೆಕ್ಕಕ್ಕೂ ಇಲ್ಲದೆ ರೀತಿಯಲ್ಲಿದ್ದಂತಹ ಅಂಜನಾದ್ರಿ ಬೆಟ್ಟವು ಇವತ್ತು ವಿಶ್ವವಿಖ್ಯಾತಿಯನ್ನು ಪಡೆದುಬಿಟ್ಟು ಹಂಪಿಯನ್ನೇ ಮೀರಿಸಿಬಿಟ್ಟು ಇವತ್ತು ಐತಿಹಾಸಿಕ ಸ್ಥಳವಾಗಿ ಇವತ್ತು ಪ್ರವಾಸಿಗರನ್ನು ಆಕರ್ಷಿಸ್ತಿದೆ. ಕೋಟ್ಯಾನುಗಟ್ಟಲೆ ಹುಂಡಿ ಹಣ ಕೂಡ ಇವತ್ತು ಅಂಜನಾದ್ರಿ ಬೆಟ್ಟದ ಹುಂಡಿಗೆ ಬೀಳ್ತಾ ಇದೆ. ಆದರೆ ಅಲ್ಲಿ ಅಭಿವೃದ್ಧಿ ಮಾತ್ರ ಶೂನ್ಯ ಆಗ್ತಿದೆ. ಸರ್ಕಾರ ತನ್ನ ಸುಪರ್ತಿಗೆ ಈ ಅಂಜನಾದ್ರಿ ಬೆಟ್ಟವನ್ನು ಪಡೆದ ಮೇಲೆ ಇಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿಗಳು ಕಾರ್ಯಗಳು ನಡೆಯದೆ ಅಲ್ಲಿರುವಂಥ ಹಣವನ್ನು ಅಧಿಕಾರಿಗಳು, ಜನಪ್ರತಿನಿಧಿಗಳು ಕೊಳ್ಳೆ ಹೊಡಿತಾ ಇದ್ದಾರೆ ಅನ್ನುವಂಥ ಕೂಗು ಅಲ್ಲಿ ಕೇಳಿ ಬರ್ತಾ ಇದೆ. ಹಾಗಾಗಿ ಈ ಸರ್ಕಾರ ಅಂಜನಾದ್ರಿ ಬೆಟ್ಟವನ್ನು ತನ್ನ ಸುಪರ್ದಿಯಿಂದ ಬಿಟ್ಟುಕೊಟ್ಟು ಮತ್ತೆ ಖಾಸಗಿ ಟ್ರಸ್ಟ್ ಸಂಸ್ಥೆಗಳಿಗೆ ವಹಿಸಬೇಕು. ಆಗ ಮತ್ತೆ ಹಳೆಯ ಕಾಲದ ಗತವೈಭವವನ್ನು ಈ ಅಂಜನಾದ್ರಿ ಬೆಟ್ಟದಲ್ಲಿ ಮತ್ತೆ ಕಾಣಬಹುದು ಅನ್ನುವಂಥ ಈ ಕೂಗನ್ನು ಈ ಅಂಜನಾದ್ರಿ ಬೆಟ್ಟದ ಸುತ್ತಮುತ್ತಲಿನ ಆನೆಗುಂದಿ, ಸಂಗಾಪುರ, ಹನುಮನಹಳ್ಳಿ, ಅಂಜನಹಳ್ಳಿ, ರಂಗಾಪುರ, ರಾಂಪುರ, ಮಲ್ಲಾಪುರ, ಸಾಣಾಪುರ ಸಮೇತ ಸುಮಾರು ಹನ್ನೆರಡಕ್ಕೂ ಹೆಚ್ಚು ಹಳ್ಳಿಯ ಸುಮಾರು ನೂರಕ್ಕೂ ಹೆಚ್ಚು ಜನರು ಇಲ್ಲಿ ಸೇರಿಕೊಂಡು, ವಿವಿಧ ಸಂಘ ಸಂಸ್ಥೆಯ ಜನರು, ಪ್ರಜ್ಞಾವಂತರು ಇಲ್ಲಿ ಸೇರಿಕೊಂಡು ಒಂದು ಪೂರ್ವಭಾವಿ ಸಭೆಯನ್ನು ಅಂಜನಾದ್ರಿ ಬೆಟ್ಟದ ಪಾದ ಗಟ್ಟೆ ಹತ್ತಿರ ಮಾಡಿಕೊಂಡು ಈ ಸರ್ಕಾರದ ಸುಪರ್ದಿಯಿಂದ ಮತ್ತೆ ಅಂಜನಾದ್ರಿ ಬೆಟ್ಟವನ್ನು ಖಾಸಗಿತನಕ್ಕೆ ತೆಗೆದುಕೊಂಡು ಮತ್ತೆ ಗತ ವೈಭವವನ್ನು ತೋರಿಸಲಿಕ್ಕೆ ಒಂದು ಹೆಜ್ಜೆಯನ್ನು ಇಡಲಿಕ್ಕೆ, ಹೋರಾಟವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನಾನು ಹಿಂದೂ, ನನ್ನ ಹಿಂದೂ ಧರ್ಮವನ್ನು ನಾಶ ಆಗಲಿಕ್ಕೆ ಬಿಡೋದಿಲ್ಲ ಎನ್ನುವಂಥ ಧ್ಯೇಯ ವಾಕ್ಯದೊಂದಿಗೆ ಕಿಷ್ಕಿಂದ ಬಚಾವೋ ಆಂದೋಲನ ಸಮಿತಿ ಎನ್ನುವಂಥ ಒಂದು ಒಂದು ಅಂಜನಾದ್ರಿ ಬೆಟ್ಟದ ಹಿತರಕ್ಷಣೆಗಾಗಿ ಒಂದು ಮುಡುಪಾಗಿರುವಂಥ ಒಂದು ತಂಡ, ಒಂದು ಸಂಘಟನೆಯನ್ನು ಕಟ್ಕೊಂಡು ಇವತ್ತು ಅಂಜನಾದ್ರಿ ಬೆಟ್ಟ ಬಚಾವೋ ಆಂದೋಲನದೊಂದಿಗೆ ಇವತ್ತು ಹೋರಾಟವನ್ನು ಮಾಡಲಿದೆ. ಸುತ್ತಮುತ್ತಲಿನ ಹಳ್ಳಿನ ಎಲ್ಲ ಜನರಿಗೆ ಮತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಂಜನಾದ್ರಿ ಬೆಟ್ಟದ ಜಾಗೃತಿ ಮೂಡಿಸಿ ಹೋರಾಡಿ ಸರ್ಕಾರದ ತೆಕ್ಕೆಯನ್ನು ಮತ್ತೆ ಖಾಸಗಿತನಕ್ಕೆ ಈ ಅಂಜನಾದ್ರಿ ಬೆಟ್ಟವನ್ನು ತರಲಿಕ್ಕೆ.
ಹೋರಾಟವನ್ನು ಮಾಡ್ಕೊಂತ ಬಂದಿದ್ದೀವಿ. ಈಗ ಆರನೇ ತಾರೀಕು ರಾಜ್ಯದ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ. ಹಲವು ಸಚಿವರು ಕೂಡ ಇಲ್ಲಿ ವೇದಿಕೆಯಲ್ಲಿ ಪಾಲ್ಗೊಳ್ತಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತೇನು ಆಂಜನೇಯದ್ರನ್ನ ಕೈ ಬಿಡಬೇಕು, ಸರ್ಕಾರದಿಂದ ದತ್ತ ಇಲಾಖೆಯಿಂದ ಕೈ ಬಿಡಬೇಕು ಅಂತೇಳಿ ಇವತ್ತೇನು ನಾವು ಈ ಒಂದು ಸಭೆಯನ್ನು ಮಾಡಿದ್ದೀವಿ. ನಾವು ಸರ್ಕಾರಕ್ಕೆ ನಾವು ವಿನಂತಿ ಮಾಡಿಕೊಳ್ಳೋದಿಷ್ಟೇ, ನೀವು ಸರ್ಕಾರ ಅಕ್ರಮದಿಂದ ಪಡೆದಿರ್ತಕ್ಕಂಥದ್ದು ಅಂಜನಾದ್ರಿ ಬೆಟ್ಟ, ಅದನ್ನು ಕೂಡಲೇ ಕೈ ಬಿಡಬೇಕು. ಇಲ್ಲವಾದರೆ ಈಗ ಸಭೆಯ ಒಂದು ನಿರ್ಧಾರವನ್ನು ಹಮ್ಮಿಕೊಂಡಿದ್ದೀವಿ. ರಾಜ್ಯದ ಮುಖ್ಯಮಂತ್ರಿ ವೇದಿಕೆ ಮುಂದೆ ನಾವು ಪ್ರತಿಭಟನೆ ಮಾಡೋಕ್ಕೆ ಈಗಾಗಲೇ ಸಿದ್ಧತೆಯನ್ನು ಮಾಡಿದ್ದೀವಿ. ಸರ್ಕಾರ ಕಳೆದ ಹಲವು ದಶಕಗಳಿಂದ ಪ್ರತಿ ತಿಂಗಳ ಮೂವತ್ತೈದು ಲಕ್ಷ ರೂಪಾಯಿ ಕಾಣಿಕೆ ಹುಂಡಿಯಲ್ಲಿ ಸಂಗ್ರಹ ಆಗ್ತಾ ಇದೆ. ಅದನ್ನು ರಾಜ್ಯದ ನಾನಾ ಯೋಜನೆಗಳಿಗೆ ಬಳಕೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಬಂದಿರತಕ್ಕಂಥ ಭಕ್ತರಿಗೆ ಸರಿಯಾದ ರೀತಿಯಿಂದ ಪ್ರಸಾದ ಇಲ್ಲ, ನೀರಿಲ್ಲ, ಇನ್ನೂ ಹಲವಾರು ಸಮಸ್ಯೆಗಳಿದಾವೆ. ಮೆಟ್ಟಿಲುಗಳಾಗಲಿ, ಆಮೇಲೆ
ಈಗ ಒಟ್ಟ ನೀವು ಸಿ ಎಂ ಗೆ ಮನವಿ ಕೊಡ್ತೀರಿ.
ಗೆರವು ಹಾಕುವಂತ ಈಗಾಗಲೇ ಸಭೆಯಲ್ಲಿ ಚರ್ಚೆ ಆಗಿದೆ, ಒಳ ಒಪ್ಪಂದ. ನಾವು ಖಂಡಿತವಾಗಲಿ ಆ ಒಂದು ವೇದಿಕೆಯಲ್ಲಿ ಚಳವಳಿ ಮಾಡೋದು ಸತ್ಯ ಇದೆ. ಈಗಾಗಲೇ ರಾಜ್ಯದ ಉಳಿಬೇಕು, ಆಂಜನೇಯದ್ರನ್ನ ಕೈ ಬಿಡಬೇಕು.
ಅಂಜನಾದ್ರಿ ಉಳಿಬೇಕು,
ಆ ಮುಖ್ಯಮಂತ್ರಿಗಳ ವೇದಿಕೆಗೆ ಮುಂಭಾಗದಲ್ಲಿ ನಾವು ಪ್ರತಿಭಟನೆ ಮಾಡೋದಕ್ಕೆ ಈಗಾಗಲೇ ಸಿದ್ಧತೆಯನ್ನು ಪಡಿಸ್ಕೊಂಡಿದ್ದೀವಿ. ಅದ್ರಾಗ ಎರಡನೇ ಮಾತಿಲ್ಲ. ಅಷ್ಟರೊಳಗ ಇಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲೆ ಮಂತ್ರಿಗಳು ನಮ್ಮನ್ನು ಸಭೆಗೆ ಆಹ್ವಾನಿಸಬೇಕು. ಇಲ್ಲವಾದ್ರೆ ನಾವು ಗೆರವಾಗ್ತೀವಿ ಅಂತೇಳಿ ಈ ಮೂಲಕ ವ್ಯಕ್ತಪಡಿಸ್ತೀವಿ.
ಜೈ ಶ್ರೀರಾಮ್. ಕಿಷ್ಕಿಂದ ಬಚಾವೋ ಆಂದೋಲನ ಸಮಿತಿಯಿಂದ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಸೋದರರಿಗೂ ಹಾಗೂ ಸದ್ಭಕ್ತರಿಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ನಾವು ಇವತ್ತು ನಾವು ಇಂದು ನಾವು ಇಂದು ಅಂತಂದು ಬಾಯಿ ಬಾಯಿ ಬಡ್ಕಣಂತ ಒಂದು ಪರಿಸ್ಥಿತಿ ಉದ್ಘಾಟನೆ ಮಾಡಿದಂತ ಸರ್ಕಾರಕ್ಕೆ ಮೊದಲನೆಯ ನನ್ನ ಧಿಕ್ಕಾರ ಹೇಳ್ತಾ, ಅದಾದ್ಮೇಲೆ ಇಲ್ಲಿ ಲಕ್ಕಡದಾಸ್ ಬಾಬು ಆಗಿರ್ಬೋದು, ವಿದ್ಯಾದಾಸ ಬಾಬಾ ಆಗಿರ್ಬೋದು, ಅವತ್ತಿನ ದಿನ ಯಾವ ರೀತಿ ಕಷ್ಟದಲ್ಲಿ ಅವರು ಈ ಅಂಜನಾದ್ರಿ ಬೆಟ್ಟವನ್ನು ಉಳಿಸ್ಕೊಂಡು ಬಂದಿರ್ತಾರಂತಂದ್ರೆ ಅದು ಅವ್ರಿಗಷ್ಟೇ ಗೊತ್ತು ಆ ಕಷ್ಟ. ಬಟ್ ಆದ್ರಿಂದ ಓಡಾಡಿದಂತವರಿಗೆ ಕೂಡ ಅಲ್ಲಿ ಇರ್ತಕ್ಕಂತ ಒಂದು ಸಣ್ಣ ಪುಟ್ಟ ಕೆಲಸ ಗುರುಜಿ ಸಾಥಿಗೆ ಕೈ ಜೋಡಿಸಿದಂತ ಒಂದು ಭಕ್ತರಿಗೂ ಸಮೇತಗೂ ಈ ಬೆಟ್ಟನ ಯಾವ ರೀತಿ ಕಷ್ಟಪಟ್ಟು ಇವತ್ತಿನ ದಿನ ನೆಲೆ ನಿಲ್ಸಾರ ಅನ್ನೋದು ಕೂಡ ಅವರಿಗೆಲ್ಲ ಗೊತ್ತು. ಆದ್ರೆ ಇವತ್ತಿನ ದಿನ ಬಂದಂತ ದತ್ತ ಇಲಾಖೆಯವರು ಸರ್ಕಾರದವರು ಇಂಥ ಬಂಡ್ ಕೆಲಸ ಮಾಡಕ್ ನಿಂತಾರ ಅಂತಂದ್ರೆ ನಿಯತ್ತಾಗಿ ಇರ್ತಕ್ಕಂಥ ಬೆಟ್ಟನ ಒಂದು ಕೊಳ್ಳೆ ಹೊಡೆಯುವಂತ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲೇ ರಂಗನಾಥ ದೇವಸ್ಥಾನನ ಬೀಗ ಜಡ್ದು ಕುಂತ್ಕೊಂಡಿದ್ರು ಕೂಡ ಆ ಕಡೆ ಕ್ಯಾರೆ ಅನ್ಲಾರ್ದ ಸರ್ಕಾರಕ್ಕೆ ಧಿಕ್ಕಾರ ಹೇಳ್ತಾ ಅಲ್ಲಿಂದ ಈ ಲಕ್ಷ್ಮಿ ಸರ ಪಂಪ ಸರೋವರದಲ್ಲಿ ಎಷ್ಟೋ ನಾ- ನಾ- ಇದು ಆ, ದವಸ ಧಾನ್ಯಗಳಾಗಿರ್ಬೋದು, ಬಂಗಾರ ಆ, ರೊಕ್ಕ ಆಗಿರ್ಬೋದು, ಕೊಳ್ಳೆ ಹೊಡೆದಂತ ಸರ್ಕಾರ ಇವತ್ತು ಕೈ ಜೋಡಿಸಿರುತ್ತ ಅಂತ ನಾನು ಓಪನ್ ಆಗಿ ಹೇಳ್ತೀನಿ, ಅದ್ರಲ್ಲಿ ಏನ್ ಭಯ ಇಲ್ಲ. ಆದ್ರೆ ಇವತ್ತು ಕಷ್ಟಪಟ್ಟು ಅಂಜನಾದ್ರಿ ಬೆಟ್ಟ ಬೆಳೆಸಿದಂತ ಒಂದು ದುಡ್ಡಿಗೆ ಆಸೆ ಪಟ್ಟು ಬಂದಂತ ಈ ಸರ್ಕಾರಕ್ಕೆ ತೂ ಅಂತ ಉಗಿಬೇಕು ಏನು ಅಂತ ಹೇಳ್ಬೇಕು ಅನ್ನೋದೇ ನಮಗೆ ಗೊತ್ತಾಗ್ತಾ ಇಲ್ಲ. ಆದ್ರೆ ಇಲ್ಲೇ ದುರ್ಗಾದೇವಿ ಬೆಟ್ಟ ಐತಿ, ಅದ್ಯಾಕ್ ನಿಮಗ್ ಕಣ್ಣಿಗೆ ಕಾಣ್ಲಿಲ್ಲ? ಪಂಪ ಸರೋವರ ಐತಿ, ಅದ್ಯಾಕ್ ನಿಮಗ್ ಕಣ್ಣಿಗೆ ಕಾಣ್ಲಿಲ್ಲ? ಆ ಇಲ್ಲೇ ಮಾತಂಗ ಪರ್ವತ ಐತಿ, ಅದ್ಯಾಕ್ ನಿಮಗ್ ಕಣ್ಣಿಗೆ ಕಾಣ್ಲಿಲ್ಲ? ಇಲ್ಲಿ ಗವಿ ಈತ ರಂಗನಾಥ ಸ್ವಾಮಿನ ಬೀಗ ಜಡ್ದು ಇವತ್ತಿಗೂ ಅದನ್ನ ಬಂದ್ ಮಾಡಿ ಕುಂತೀರಿ, ಅದನ್ನ ಯಾಕೆ ಇಂಪ್ರೂವ್ಮೆಂಟ್ ಮಾಡ್ತಾ ಇಲ್ಲ? ಮಾಡ್ರಿ, ಅದನ್ನು ಕೀಲಿ ತೆಗೀರಿ, ಅದಕ್ಕೂ ಕೂಡ ಭಕ್ತರು ಹರಿದು ಬರುವಂತೆ ನೀವೆಲ್ಲ ನಡ್ಕೊಳ್ರಿ. ಅದ್ಯಾವ್ದು ನಿಮ್ ಕೈಲಿ ಆಗ್ತಾ ಇಲ್ಲಲ್ಲ. ಇವಾಗ ಕಷ್ಟಪಟ್ಟು ಗುಡಿನ ಬೆಳೆಸಿ ನಿಂದ್ರಿಸಿ ಇಷ್ಟು ಜನ ಭಕ್ತರುಗಳು ಬರ್ತಾ ಇರ್ತಾರಂತಂದ್ರೆ ಅಲ್ಲಿ ಒಂದು ಡಾಕ್ಟರ್ ವ್ಯವಸ್ಥೆ ಇಲ್ಲ. ಇವತ್ತೇನು ಕಣ್ಣಿಗೆ ಕಾಣಂಗೆ ಎರಡು ಕೆಲ್ಸ ನನಗೆ ಇವತ್ತು ನೋಡಿ ನನಗೆ ನಾಚಿಕೆ ಅನಿಸ್ತು. ನಾವು ತಿರ್ಗಾಕತ್ತಿ ಎಷ್ಟು ದಿನಲಿದ್ದ ಕೂಡ ಇವತ್ತಿನವರೆಗೂ ನೋಡ್ತಾ ಇದೀವಿ, ಇಲ್ಲಿ ಯಾವುದೇ ರೀತಿ ಡಾಕ್ಟರ್ ವ್ಯವಸ್ಥೆ ಇರ್ಲಿಲ್ಲ. ಇವತ್ ಯಾರನ್ನೋ ಒಂದಿಬ್ಬರನ್ನ ಕೂಡಿಸಿದ್ರಿ, ಅದು ನಿಮಗೆ ನಾಚಿಕೆಗೇಡ ಅಂತ ಇರ್ಬೇಕು. ನೋಡ ಜನರಿಗೆ ತೋರ್ಸೋದಲ್ಲ, ಮನಸ್ಪೂರ್ವಕವಾಗಿ ಇಲ್ಲಿ ಏನ್ ನಡಿಬೇಕು ಏನ್ ನಡಿಬಾರ್ದು. ಬಂದಂತ ಭಕ್ತರಿಗೆ ಒಂದು ಶನಿವಾರಕ್ಕೆ ಐದೂವರೆ ಕ್ವಿಂಟಲ್ ಇವತ್ತು ಊಟದ ವ್ಯವಸ್ಥೆ ಗುರುಜಿ ಮಾಡ್ತಾನಂದ್ರೆ ಸರ್ಕಾರದವರು ಇಷ್ಟೆಲ್ಲ ಕೊಳ್ಳೆ ಹೊಡಿತಿದ್ದೀರ ಅಂದ್ಮೇಲೆ ಯಾಕೆ ನೀವು ಒಂದು ಸ- ಒಂದ್ ಮೂರ್ ನಾಲ್ಕ್ ತಾಸು ಊಟ ಕೊಡ್ಬಾರ್ದು ಭಕ್ತರಿಗೆ? ಅದನ್ನ ಕೇಳ್ತೀನಿ ನಾನು. ನೀರಿನ ವ್ಯವಸ್ಥೆ ಇಲ್ಲ, ಊಟದ ವ್ಯವಸ್ಥೆ ಇಲ್ಲ, ಭಕ್ತರು ಗೋಳ್ ಕೇಳೋರಿಲ್ಲ, ಯಾವ್ದು ಒಂದೇ ರೀತಿ ಅವರಿಗೆ ಏನ್ ಇನ್ನು ಇಂಪ್ರೂವ್ಮೆಂಟ್ ಮಾಡ್ಬೇಕು ಅನ್ನೋದಿಲ್ಲ. ನಿಮ್ಮ ಬಂಡ ಸರ್ಕಾರಕ್ಕೆ ನಾಚಿಕೆ ಬರ್ಬೇಕು. ಇಲ್ಲಿ ಮಾಡಿರ್ತಕ್ಕಂಥ ಗುರುಜಿ ಪರಿಶ್ರಮದ ಡಾಕ್ಯುಮೆಂಟ್ ಇವತ್ತು ನೀವು ಸುಪ್ರೀಂ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾ ಇದೀರ, ನೀವು ಬಂಡ ಸರ್ಕಾರ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಆದ್ರೆ ಇವತ್ತು ಇಷ್ಟು ಜನ ಸೇರಿವಿ ಅಂತಂದ್ರೆ ಇನ್ನೊಂದಿನ ಇನ್ನೆಷ್ಟೋ ಜನ ಸೇರ್ತೀವಿ ಅನ್ನೋದು ಕೂಡ ನಾನು ಅದು ಇದ್ರ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಎಚ್ ಕೆ ಪಾಟೀಲ್ ಸರ್ ಅವರಿಗೂ ಕೂಡ ನಮ್ ಕಡೆಯಿಂದ ಮನವಿ ತಲುಪಿದಾವೆ. ಆದ್ರೆ ಇನ್ನು ಇನ್ನು ಹೆಚ್ಚೆಚ್ಚಿನ ಒಂದು ಆಸಕ್ತಿನ ಜನಗಳನ್ನು ತ- ಇಲ್ಲಿ ಲೋಕಲ್ ಇರ್ತಕ್ಕಂತ ಒಂದು ಭಕ್ತಾದಿಗಳು ತೋರಿಸ್ತಾರಂತಂದ್ ಹೇಳಕ್ಕೂ ಇಷ್ಟಪಡ್ತೀನಿ. ದೂರದಿಂದ ಬರ್ತಕ್ಕಂತ ಎಲ್ಲೋ ಇವತ್ತು ರಾಜಸ್ಥಾನ ಗುಜರಾತಿಂದ ಬರ್ತಕ್ಕಂತ ಭಕ್ತಾದಿಗಳಿಂದ ನಮ್ಮ ಅಂಜನಾದ ಆಂಜನೇಯ ಬೆಳೆದಿದ್ದಾನಂತ ಹೇಳಕ್ಕೂ ಹೆಮ್ಮೆ ವಿಚಾರ. ಆದ್ರೆ ನಮ್ಮ ಸರ್ಕಾರ ಇವತ್ತು ನಾನು ಹಿಂದೂ ನಾನು ಹಿಂದೂ ಅನ್ನ ಅಂತ ಹಿಂದೂಸ್ತಾ ಹಿಂದೂ ಜನಗಳನ್ನ ಇನ್ನ ಹತ್ತಿಕ್ಕ ಕೆಲಸ ಮಾಡಕತ್ತತಿ. ಅಲ್ಲಿ ಬರ್ತಕ್ಕಂತ ದುಡ್ಡಿನಾಗೆ ಆಮಿಷ ಹೊಂಡಕತ್ತತಿ. ಈ ಆಮಿಷನ ಬಿಟ್ಟು ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಇನ್ನೇನೆಲ್ಲ ಹೆಲ್ಪ್ ಮಾಡ್ಬೇಕು, ಇಲ್ಲಿ ಏನು ಸೌಲಭ್ಯಗಳನ್ನು ಒದಗಿಸ್ಕೊಡ್ಬೇಕು, ಬಂದಂತ ಭಕ್ತರಿಗೆ ನಿಮ್ಮ ಕಡೆಯಿಂದ ಸರ್ಕಾರದಿಂದ ಯಾವ ರೀತಿ ಅವರಿಗೆ ಸೌಲಭ್ಯ.
ಏನು ದೇವಸ್ಥಾನಗಳನ್ನು ವಶಪಡಿಸಿಕೊಂಡಿದೆ, ತಮ್ಮ ಆಡಳಿತ ವ್ಯಾಪ್ತಿ ತಗೊಂಡಿದ್ದಾರೆ, ಅದನ್ನೆಲ್ಲ ತಾವು ಬಿಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಇವತ್ತು ಈ ಹೋರಾಟ ಪೂರ್ವಭಾವಿ ಸಭೆಯನ್ನು ಕರೆದ್ವಿ. ಈ ಸರ್ಕಾರವನ್ನು ಎಚ್ಚರಿಸುವ ಮುಖಾಂತರ ಇವತ್ತು ನಾವು ಇಲ್ಲಿ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಯಾರೇನೆಲ್ಲ ಇಲ್ಲಿ ನಾವು ಸುತ್ತಲಿರ್ತಕ್ಕಂಥ ಎಲ್ಲ ನಾವೇನು ಆಂಜನೇಯನ ಭಕ್ತರೇನಿದ್ದೀವಿ, ನಾವೆಲ್ಲರೂ ಕಲ್ತು ಇವತ್ತು ಪೂರ್ವಭಾವಿ ಸಭೆ ಕರೆದು ಈ ಕಿಷ್ಕಿಂದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ದೇವಸ್ಥಾನಗಳನ್ನು ನೀವು ಕಿ ತಗೊಳ್ಳೋದಾತ ಆಂಜನೇಯಾದ್ರಿ ಬೆಟ್ಟ ಅಲ್ಲ, ತಗೊಳ್ಳೋದಾತಂದ್ರೆ ಎಲ್ಲ ಕಿಷ್ಕಿಂದ ಭಾಗದಲ್ಲಿರ್ತಕ್ಕಂಥ ಎಲ್ಲ ದೇವಾಲಯ ದೇವಾಲಯಗಳನ್ನು ಮುಜರಾಯಿ ಇಲಾಖೆಗೆ ಒಳಪಡಿಸಿ ಅವನ್ನ ಅಭಿವೃದ್ಧಿ ಪಡಿಸ್ರಿ. ಇಲ್ಲ ನಂಗಿತ್ತಪ್ಪ ಅಂತಂದ್ರೆ ನೀವು ಆಂಜನಾದ್ರಿ ಬೆಟ್ಟವನ್ನು ಕೈ ಬಿಡ್ರಿ, ಇಲ್ಲಿಗೆ ನಾವು ನಡೆಸ್ತೀವಿ, ನಾವು ಭಕ್ತರಿದ್ದೀವಿ, ನಾವೇ ನಮ್ಮ ಆಂಜನಾದ್ರಿಯನ್ನು ಉದ್ಧಾರ ಮಾಡೋದು ಗೊತ್ತಿ. ನಿಮ್ಮ ಸರ್ಕಾರದಿಂದ ನಮಗೆ ನಯ ಪೈಸನೂ ಬೇಡ.
ಈಗ ಸರ್ಕಾರದಿಂದ ಏನು ಅಭಿವೃದ್ಧಿ ಆಗಿಲ್ಲ ಅಂಜನಾದ್ರಿ.
ಇಲ್ಲಿವರೆಗೂ ಸರ್ಕಾರದಿಂದ ನಾಮಕೆ ವ್ಯವಸ್ಥೆಯಲ್ಲಿ ಅಷ್ಟೇ ನೂರು ಕೋಟಿ ಬಿಟ್ಟಿದ್ದೀನಿ, ಐನೂರು ಕೋಟಿ ಬಂದಿನಿ. ಸಚಿವರುಗಳು ಬರ್ತಾರೆ, ಇಲ್ಲಿ ಬಂದು ಶೋಕಿ ಕೊಟ್ಟು ಹೋಗ್ತಾರೆ. ಇಲ್ಲಿ ಯಾವುದೇ ರೀತಿ ಒಂದೂ ಅಭಿವೃದ್ಧಿ ಆಗಿಲ್ಲ. ಇಲ್ಲಿ ಯಾವುದೇ ಅಭಿವೃದ್ಧಿ ಇಲ್ಲಿ ಸಿದ್ದರಾಮಯ್ಯನವರು ಹೇಳ್ತಾರ ಅನ್ನ ಭಾಗ್ಯ ಕೊಡ್ತೀನಿ, ಅನ್ನ ಭಾಗ್ಯ ಕೊಡ್ತೀನಿ ಅಂತಾರೆ. ಇಲ್ಲೇ ಇರ್ತಕ್ಕಂಥ ಕಾಣಿಕೆ ಹಣ ಬೇಕಾಗೈತಿ ಸಿದ್ದರಾಮಯ್ಯರಿಗೆ. ಇಲ್ಲಿ ಇರ್ತಕ್ಕಂಥ ಪ್ರಸಾದ ಇಲ್ಲ. ಇಲ್ಲಿ ಮೂರೊತ್ತು ಒಂದು ಒಂದು ಹೊತ್ತೂ ಪ್ರಸಾದ ಇಲ್ಲ. ಒಂದು ಅರ್ಧ ತಾಸು ಎರಡು ತಾಸು ಒಂದು ತಾಸು ಕೊಟ್ಟಂಗೆ ಮಾಡ್ತಾರೆ, ಪ್ರಸಾದ ಇಲ್ಲ. ಲೆಕ್ಕಗಳು ಮಾತ್ರ ಸಾಕಾಗುವಷ್ಟು. ಇಲ್ಲಿರ್ತಕ್ಕಂಥ ಭಕ್ತರಿಗೆ ಬರ್ತಕ್ಕಂಥ ಎಲ್ಲ ಭಕ್ತರಿಗೆ ಉಂಡಿಗೆ ರೊಕ್ಕ ಹಾಕಂತಾರ. ಇಲ್ಲಿ ಭಕ್ತರಿಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯನ ಕೊಡೋಕೆ ಯಾರು ಬರ್ತಾ ಇಲ್ಲ.
ಹಿಂಗಾಗಿ ಸರ್ಕಾರ ಕೈ ಬಿಡ್ಬೇಕು ಈಗ ಇದನ್ನ.
ಸರ್ಕಾರ ಕೂಡಲೇ ಕೈ ಬಿಡಬೇಕು.
ಮತ್ತು ಪ್ರಾಧಿಕಾರ ರಚನೆ ಮಾಡಬಾರ್ದು.
ಸರ್ಕಾರ ಕೈ ಪ್ರಾಧಿಕಾರ ರಚನೆ ಮಾಡಬಾರ್ದು. ಒಂದು ವೇಳೆ ಸರ್ಕಾರ ಏನಾದ್ರು ಮುಂದಾಳತ್ವ ವಹಿಸಿದ್ರಪ್ಪ ಅಂದ್ರೆ ನಾವು ಉಗ್ರವಾದ ಹೋರಾಟವನ್ನು ಇಲ್ಲಿ ಬರ್ತಕ್ಕಂಥ ಇದು ನಮ್ಮ ಹನುಮಪ್ಪ, ನಮ್ಮ ಆಂಜನೇಯ, ನಮ್ಮ ಆಂಜನಾದ್ರಿ. ನಾವು ಯಾವುದೇ ಕಾರಣಕ್ಕೂ ಜೀವ ಬಿಟ್ಟರು ಬಿಟ್ಟೆವು, ಆದ್ರೆ ಆಂಜನಾದ್ರಿ ಬೆಟ್ಟವನ್ನು ಬಿಡಲ್ಲ. ಈ ಕಿಷ್ಕಿಂದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಯಾವ ದೇವಸ್ಥಾನವನ್ನು ನಾವು ಬಿಡಲ್ಲ ಅಂತಂದೇಳಿ ಈ ಮೂಲಕ ನಾವು ಹೇಳ್ತಾ ಇದ್ದೀವಿ, ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೀವಿ.
ಮಾರಾಟಕ್ಕೆ ಇಟ್ಟಿದ್ದೀವಿ ಆಂಜನೇಯನ. ಲೋಕಲ್ ಪ್ರಜೆಗಳು ಯಾವತ್ತೂ ನಾವು ಅಂಜನಾದ್ರಿನ ಬಿಟ್ಕೊಡಲ್ಲ. ಇದು ನಮ್ಮ ಆಂಜನೇಯ ಅಂತ ಹೇಳಕ್ ಇಷ್ಟಪಡ್ತೀವಿ, ನಮ್ಮ ದೇವಾಲಯ ಅಂತ ಹೇಳಕ್ ಇಷ್ಟಪಡ್ತೀವಿ, ನಮ್ಮ ದೇವರು ನಮ್ಮ ಮನೆ ದೇವರು ಅಂತಂದ್ ಹೇಳಕ್ ಇಷ್ಟಪಡ್ತೀವಿ. ನಮ್ಮ ಲೋಕಲ್ ಅಲ್ಲಿ ಇರ್ತಕ್ಕಂತ ಒಂದು ಹನುಮಾನ ಬೆಟ್ಟವನ್ನು ಯಾವುದೇ ಕಾರಣಕ್ಕೂ ನಾವು ಸರ್ಕಾರಕ್ಕೆ ಬಿಟ್ಕೊಡಲ್ಲ ಅಂತ ಹೇಳಕ್ ಇಷ್ಟಪಡ್ತೀವಿ.
ಕಿಷ್ಕಿಂದ ಆಂಜನೇಯ ಬೆಟ್ಟದಲ್ಲಿ ಸೇರ್ತಕ್ಕಂತ ಎಲ್ಲ ಊರ್ ಸುತ್ತಮುತ್ತಿನ ಗ್ರಾಮದ ಹಿರಿಯರೇ, ಇವತ್ತಿನ ದಿನ ಆಂಜನೇಯ ಬೆಟ್ಟ ಪರಂಪೂರ್ವಕವಾಗಿ ಬೆಳಿಬೇಕಾದ್ರೆ ಇವತ್ತು ಲಕ್ಡಿ ಬಾಬಾ ಅವರು, ವಿದ್ಯಾದಾಸ ಬಾಬಾ ಅವರಿಂದ ಅತ್ಯುತ್ತಮವಾಗಿ ಹೆಚ್ಚಿನ ಮಟ್ಟದಲ್ಲಿ ಇವತ್ತು ಇದು ಬೆಳೆದಿದೆ. ಇವತ್ತು ಸರ್ಕಾರ ಈ ಬೆಳೆದಿರ್ತಕ್ಕಂತ ಒಂದು ನೋಟವನ್ನ ನೋಡಿ ಸರ್ಕಾರ ತನ್ನ ತಾಪದಲ್ಲಿ ಇಟ್ಟುಕೊಂಡಿರುವುದರಿಂದ ಇವತ್ತು ಇಲ್ಲಿನ ಭಕ್ತಾದಿಗಳಿಗೆ ಅಥವಾ ಬಂದಂತ ಎಲ್ಲ ಆ ಗಣ್ಯಮಾನ್ಯರಿಗೆ ಇಲ್ಲಿ ಅವ್ಯವಸ್ಥೆ ಇರುವುದರಿಂದ ಇಲ್ಲಿರ್ತಕ್ಕಂಥ ಸಿಬ್ಬಂದಿ ಸಹ ಇವತ್ತು ವಿದ್ಯಾಬಾಬಾ ಇವರ ಅರ್ಚಕರಾಗಿ ಈ ಸೇವೆಯನ್ನು ಸಲ್ಲಿಸುವ ಅವರಿಗೂ ಸಹ ಅಡ್ಡಪಡಿಸುತ್ತಿದ್ದಾರೆ. ಈ ಚರ್ಚೆಯನ್ನ ಇವತ್ತು ಇಲ್ಲಿ ಸುತ್ತಮುತ್ತಲಿನ ಎಲ್ಲಾ ಗ್ರಾಮಸ್ಥರು ಕಲ್ತು ಈ ಒಂದು ಪೂರ್ವ ಸಭೆ ಕರೆದು ಈ ಇಲ್ಲಿ ಆಗಿರ್ತಕ್ಕಂತ ಎಲ್ಲಾ ಒಂದು ಆ, ಘಟನೆಗಳನ್ನ ಇವತ್ತು ನಾವೆಲ್ಲರೂ ನೆನೆಸ್ಕೊಂಡು ಅದು ಮುಖ್ಯಮಂತ್ರಿ ಆ, ಇವರಿಗೆ ಸಲ್ಲಿಸಬೇಕು ಮತ್ತು ಡಿ ಸಿ ಅವರಿಗೆ ಒಂದು ಮನವಿ ಕೊಡ್ಬೇಕಂತೇಳಿ ಎಲ್ಲರೂ ಕಲ್ತಿರುವುದರಿಂದ ಇಲ್ಲಿ ನಡೆದಿರತಕ್ಕಂತ ಇವತ್ತು ಸ- ಇದು ವ್ಯಾಜ್ಯದಲ್ಲಿ ಇದ್ದು ಆ, ಅಧಿಕಾರವನ್ನ ಸುಳ್ಳು ಆ, ರೂಪದಲ್ಲಿ ಕಸ್ಕೊಂಡಾರ. ಇದು ಮೊಟ್ಟ ಮೊದಲನೆಯಾಗಿ ಇದಕ್ಕೊಂದು ಟ್ರಸ್ಟ್ ಇದ್ರು ಕೂಡ ಅದು ಟ್ರಸ್ಟ್ ರದ್ದಾಗಿದೆ. ರದ್ದಾಗಿ ಅರ್ಚಕರಂತೆಯೇ ಆ, ವಿದ್ಯಾದಾಸ ಬಾಬಾ ಅವರಿಗೆ ಗಂಗಾವತಿ ಕೋರ್ಟು ಆದೇಶ ಮಾಡಿದೆ. ಇಲ್ಲಿದ್ದ ಹಿಡಿದು ಎರಡು ಸಾವಿರದ ಹದಿನೆಂಟು ಹನ್ನೆರಡರಲ್ಲಿದ್ದ ಹಿಡಿದು ಇಲ್ಲಿವರೆಗೂ ವ್ಯಾಜ್ಯದಲ್ಲಿದ್ದು ಈ ವ್ಯಾಜ್ಯವನ್ನ ಈ ಮುಕ್ತಾಯಕ್ಕೆ ಬಂದದ್ದು. ಈಗ ಎಲ್ಲಾ ಭಕ್ತಾದಿಗಳು ಅನ್ನ ಪ್ರಸಾದ ಇಲ್ಲದೆ ಈಗ ಸುಪ್ರೀಂ ಕೋರ್ಟ್ ಅಂದ್ರ ಡೆಲ್ಲಿ ಕೋರ್ಟ್, ಆ ಡೆಲ್ಲಿ ಕೋರ್ಟಿಗೆ ಹೋದಾಗ ಮಂಗಳವಾರ ತಟ್ಟಿ ಅವರಿಗೆ ಕೊಡಬೇಕು ಅಂತ ಹೇಳಿದಾಗ ಮಂಗಳವಾರ ತಟ್ಟಿ ಅವರಿಗೆ ಆ, ವಿದ್ಯಾದಾಸ ಬಾಬಾ ಅವರಿಗೆ ಕೊಟ್ಟಾಗ ಆ ತಟ್ಟಿಗೆ ಬೀಳ್ತಕ್ಕಂತ ಒಂದು ಕಾಣಿಕೆಯನ್ನ ಅದನ್ನೇ ಬಾಬಾ ಅವ್ರು ಏನ್ ಮಾಡ್ತಾರ ಅಂದ್ರೆ ಅನ್ನ ಪ್ರಸಾದ ಮಾಡ್ಸಕತ್ಯಾರ. ಇವತ್ತು ಅನ್ನ ಪ್ರಸಾದ ಮಾಡ್ಸಕತ್ತಿದ್ದು ಗೌರ್ಮೆಂಟ್ ಅಂತ ತಿಳ್ಕೊಂಡಿರ್ಬೋದು ಜನ ಹೊರತು ಅವ್ರು ಗೌರ್ಮೆಂಟ್ ಏನು ಒಂದು ಆ ಕಾಸು ಕೂಡ ಇಲ್ಲಿ ಖರ್ಚು ಮಾಡಂಗಿಲ್ಲ. ಒಂದ್ ಐದು ಮಂದಿನ ಆರು ಮಂದಿನ ಕಸ ಬೆಳಕ್ ಇಟ್ಕೊಂಡಾರ, ಸ್ವಚ್ಛತೆಗೆ ಇಟ್ಕೊಂಡಾರ. ಅದನ್ನ ಬಿಟ್ರೆ ಮತ್ತೆ ಏನು ಅವ್ರು ಇಲ್ಲಿ ಕೆಲಸ ಮಾಡ್ತಿಲ್ಲ. ಅದನ್ನ ಎತ್ತಿಟ್ಟು ನಾವು ಸರ್ಕಾರಕ್ಕೆ ಮಂದು ಮನೆ ಮನೆಗೊಟ್ಟು ಮಾಡಿ ಇವತ್ತು ಸಾರ್ವಜನಿಕರ ಹಿತಾಸಕ್ತಿಯಿಂದ ಪ್ರೈವೇಟ್ ಮಾಡ್ರಿ, ಸರ್ಕಾರ ತಾವ ತಗೋಬೇಡ್ರಿ ಅಂತಕ್ಕದ್ದನ್ನ ಇವತ್ತು ನಾವು ಆ ಸ್ವ- ಸ್ವ- ಸ್ವಂಸೋನ. ಇವತ್ತು ಬಾಬಾ ಅವರೇ ಇವತ್ತಿನ ಹೆಚ್ಚಿನ ಮಾಹಿತಿ ಆ ಮಾಡಿದ್ರು ಸಹ ಸರ್ಕಾರ ಏನಿಲ್ಲ, ಅವರಿಗೆ ಬಹಳಷ್ಟು ಕಿರುಕುಳ ಕೊಟ್ಟರ ಇಲ್ಲಿರ್ತಕ್ಕಂತ ಆ ಸಿಬ್ಬಂದಿಗಳು. ಈಗ ಅದನ್ನೇ ಒಂದು ನೆನ್ಸ್ಕೋಬೇಕಾಗೈತಿ ನಾವೆಲ್ಲರೂ. ಅದಿಲ್ದನೆ ಅಭಿವೃದ್ಧಿ ಆಗಿಲ್ಲ, ಇವತ್ತು ಸರ್ಕಾರ ಏನು ಅಭಿವೃದ್ಧಿ ಮಾಡಿಲ್ಲ. ಅದಕ್ಕಾಗಿ ಹೋರಾಟ ಮಾಡೋಣ. ಇಲ್ಲೆಲ್ಲ ಮುಖಂಡರು ಕಲ್ತೀವಿ, ರಾಂಪುರ, ಮಲ್ಲಾಪುರ, ಸಂಗಾಪುರ, ಕೊರಮ್ಮ, ಬಡ್ಡಿ ಬಸಪ್ಪ, ಈ ಸಣ್ಣಪುರ, ಆನೆಗೊಂದಿ ಎಲ್ಲಾ ಜನ ಆ, ಕಲ್ತೀವಿ. ಅವತ್ತು ಬಾಬಾರು ಇರ್ಬೇಕಾದ್ರೆ ಎಷ್ಟೋ ಕೆಲಸ ಮಾಡಿದ್ರು, ಇವತ್ತು ಅಷ್ಟೇ ಉಳ್ದೈತಿ ಅಂತಕ್ಕದ್ದನ್ನ ನಾನು ಹೇಳ್ತೀನಿ. ಇವತ್ತು ಅದಕ್ಕೆ ರಾತ್ರಿ ಆಗಲಿ ನಾವು ಬಹಳಷ್ಟು ಕಷ್ಟ ಬಿಟ್ಟಿವಿ. ಇಲ್ಲಿವರೆಗೂ ಆದ್ರೂ ಕೂಡ ಇವತ್ತು ಸಾರ್ವಜನಿಕರು ಜನಕ್ಕೆ ಇಲ್ಲಿರ್ತಕ್ಕಂಥ ಎಲ್ಲಾ ಗಣ್ಯಮಾನ್ಯರು ಇವತ್ತು ಆ ಎಲ್ಲರೂ ಭಾಗವಹಿಸಿವಿ. ಇದನ್ನ ಡಿ ಸಿ ಅವರಿಗೂ ಮತ್ತು ಆ.
ಉಪ ಮುಖ್ಯಮಂತ್ರಿಗಳಿಗೂ ಆ, ಮನವಿಯನ್ನು ಕೊಟ್ಟು ಇದು ಸರ್ಕಾರ ತಗೋಬಾರದು, ಇದು ಸಮಿತಿ ಕೊಡ್ಬೇಕಂತೇಳಿ ಆ, ನಿರ್ಣಯವನ್ನು ಮಾಡೋಣ ಅಂತಕ್ಕದ್ದನ್ನ ಹೇಳಿ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಅಂಜನಾದ್ರಿ ಬೆಟ್ಟದ ಪೀಠಾಧಿಪತಿಗಳಾದ ಶ್ರೀ ವಿದ್ಯಾದಾಸ್ ಬಾಬಾರವರು ತುಂಬ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಮೊದಲು ಅವರ ಮೇಲೆ ಬಹಳ ದೌರ್ಜನ್ಯಗಳು ಸರ್ಕಾರದಿಂದ ನಡೀತು. ಏನು ಸರ್ಕಾರ ಅಂಜನಾದ್ರಿ ಬೆಟ್ಟವನ್ನು ತನ್ನ ಸುಪರ್ದಿಗೆ ತೆಗೆದುಕೊಂಡ ಮೇಲೆ ವಿದ್ಯಾದಾಸ್ ಬಾಬಾರವರು ತನ್ನ ಅರ್ಚಕ ಕೆಲಸವನ್ನು ಕಳೆದುಕೊಂಡ ಮೇಲೆ ಅಲ್ಲಿ ಅಭಿವೃದ್ಧಿ ಅಭಿವೃದ್ಧಿ ಕಾರ್ಯಗಳು ನಿಂತ ಮೇಲೆ ಕೋರ್ಟ್ನಲ್ಲಿ ದಾವೆಯನ್ನು ಹೂಡಿ ಮತ್ತೆ ತಮ್ಮ ಅರ್ಚಕ ಸ್ಥಾನವನ್ನು ಉಳಿಸ್ಕೊಂಡು ಈ ಅಂಜನಾದ್ರಿ ಬೆಟ್ಟವನ್ನು ಮತ್ತೆ ಸರ್ಕಾರದ ತೆಕ್ಕೆಯಿಂದ ಕಸಿದುಕೊಳ್ಳಿಕ್ಕೆ ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದರೆ ಅದಕ್ಕೆ ಸುತ್ತಮುತ್ತಲಿನ ಜನರು ಕೂಡ ಅದಕ್ಕೆ ಸಾಥ್ ಕೊಟ್ಟು ಇವತ್ತು ಕಿಷ್ಕಿಂದ ಬಚಾವ್ ಆಂದೋಲನ ಸಮಿತಿಯನ್ನು ರಚಿಸಿಕೊಂಡು ಅವರ ಬೆಂಬಲವಾಗಿ ನಿಂತಿದ್ದಾರೆ ಅಂತಲೇ ಹೇಳ್ಬೋದು. ಈ ಮೂಲಕವಾಗಿ ಅಭಿವೃದ್ಧಿ ಕಾರ್ಯಗಳಿಗೆ ಸುತ್ತಮುತ್ತಲಿನ ಜನ ಬೆಂಬಲವನ್ನು ಸೂಚಿಸುತ್ತಾ ಇಲ್ಲಿನ ಹಿಂದೂ ರಕ್ಷಣೆಗಾಗಿ, ಇವತ್ತು ಹಿಂದೂ ಧರ್ಮದ ರಕ್ಷಣೆಗಾಗಿ ಹಾಗೂ ಹಿಂದುತ್ವದ ಭಾವನೆಗಳಿಗೆ ಧಕ್ಕೆ ತಂದಿರುವಂಥ ಸರ್ಕಾರದ ಏನು ನಡೆಯ ವಿರುದ್ಧವಾಗಿ ಜನ ಆಂದೋಲನವನ್ನು ನಡೆಸ್ತಾ ಇದ್ದಾರೆ. ಈ ಮುಖಾಂತರವಾಗಿ ಇಲ್ಲಿರುವ ಗತ ವೈಭವವನ್ನು ಮತ್ತೆ ವಿಶ್ವಕ್ಕೆ ಸಾರಲಿಕ್ಕೆ ಹೊರಟಿದ್ದಾರೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ನಿಮ್ಗೆ ಏನು ಅನಿಸುತ್ತೆ ಅನ್ನುವಂಥದ್ದನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.